ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿ ಸಾಕಷ್ಟು ಹೆಸರು ಮಾಡಿದ ಅತಿ ದೊಡ್ಡ ನಟಿ ಅಂದರೆ ಅದು ಜಾನು ಅಂತಲೇ ಹೇಳ್ಬೋದು. ಜಾನು ಪಾತ್ರ ತುಂಬಾ ಅದ್ಭುತವಾಗಿ ಮೂಡಿಬಂತು. ಇನ್ನು ಆಕೆ ಆ ಸಂದರ್ಭದಲ್ಲಿ ಆತ್ಮಹತ್ಯೆಗೆ ಪ್ರಯತ್ನಪಟ್ಟು ತದನಂತರ ಗೆದ್ದು ಬಂದು ಸಾವನ್ನೇ ಗೆದ್ದು ಬಂದು ಮತ್ತೆ ಗಂಡನಿಗೆ ಸಿಗದ ರೀತಿಯಲ್ಲಿ ತಿರುಗಿದ್ದು ಇವೆಲ್ಲ ನೀವು ಕತೆ ನೋಡಿದ್ದೀರ. ಇನ್ನು ಹೀಗೆ ಇರುವಂಥ ಸಂದರ್ಭದಲ್ಲಿ ಈ ಟಿ ಆರ್ ಪಿಲಿ ಲಕ್ಷ್ಮೀ ನಿವಾಸ ಒಂದು ನಂಬರ್ ಒನ್ ಸ್ಥಾನನೇ ಒಂದು ವರ್ಷಗಳಿಂದ ಕಾಯ್ದಿಸ್ಕೊಂಡ್ಬಂದ್ಬಿಡ್ತು. ಇನ್ನು ಹೀಗಿರೋಂಥ ಸಂದರ್ಭದಲ್ಲಿ ಕನ್ನಡದ ಖ್ಯಾತ ಹಿರಿಯ ನಟಿಯಾದಂಥ ಶ್ವೇತಾ ಅವರು ಕೂಡ ಸೀರಿಯಲಿಂದ ಹೊರಬಂದು ಅವರ ಪತಿಯ ಅನಾರೋಗ್ಯ ಸಮಸ್ಯೆಗಳಿಂದ ಹೊರಬಂದಂಥ ವಿಚಾರ ಬಂತು. ಆದರೆ ಈಗ ಜಾನವರು ಕೂಡ ಸೀರಿಯಲಿಂದ ಹೊರ ಬರ್ತಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಈಗ ಈಗಾಗಲೇ ಹಿಂದೆನೂ ಸಹ ಹೇಳಲಾಗಿತ್ತು ಅವರು ಹೊರ ಬರ್ತಾರೆ ಅಂತ. ಮದುವೆ ಆಗಿದ್ದ ತಕ್ಷಣವೇ ಆ ಸುದ್ದಿಗಳು ಕೂಡ ತುಂಬ ವೈರಲ್ ಆಗಿತ್ತು. ಆಗ ಆ ಸಂದರ್ಭದಲ್ಲಿ ಅವರು ಕ್ಲಿಯರಾಗಿ ಹೇಳಿದರು, ನಾನು ಯಾವ ಸೀರೆ ಸೀರಿಯಲಿಂದ ಹೊರ ಬರ್ತಿಲ್ಲ, ನನ್ನ ಕೆಲಸ ಮುಂದುವರಿಸ್ತಿದ್ದೇನೆ, ಆ ಥರ ನಾನು ಬರ್ತಾ ಇದ್ದೀನಿ ಅಂತೆಲ್ಲ ಬರ್ತಾ ಇರೋದವೆಲ್ಲ ಹೂವು ಪೋವುಗಳು ಅಷ್ಟೇ ಅಂತ ಕೂಡ ಹೇಳಿದರು, ಸ್ಪಷ್ಟನೆ ಕೂಡ ಕೊಟ್ಟಿದ್ದರು. ಆದರೆ ಸದ್ಯಕ್ಕೆ ಈಗಿರೋ ಮಾಹಿತಿಗಳ ಪ್ರಕಾರ ಅಗ್ರಿಮೆಂಟ್ ಕೂಡ ಮುಕ್ತಾಯವಾಗಿದೆ. ಅಷ್ಟೇ ಅಲ್ಲದೆ ಈಗ ಪತಿಯ ಜೊತೆ ಅವರ ಪತಿ ಟೆಕ್ಕಿಯಾಗಿದ್ದಾರೆ, ಅವರು ಫಾರಿನಲ್ಲಿ ಕೂಡ ಅವ್ರಿಗೆ ಒಳ್ಳೆ ಜಾಬ್ ಆಫರ್ ಕೂಡ ಬಂದಿದೆಯಂತೆ. ಇನ್ನು ಅವರ ಜೊತೆ ಇವರು ಸಹ ಹೋಗಬೇಕಾಗಿದ್ದರಿಂದ ಇನ್ನು ಅವರು ಕೂಡ ಅಲ್ಲೇ ಹೋಗಿ ಸೆಟಲ್ ಕೂಡ ಆಗಲಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಹೀಗಾಗಿ ಬಹುತೇಕ ಜಾನವರು ಈಗ ಸೀರಿಯಲಿಂದ ಹೊರ ಬಂದಿದ್ದಾರೆ. ಹೀಗಾಗಿ ಇನ್ನಿಲ್ಲ.